ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಇದ್ರದ್ದು ನವಿಲು ಕೋಸ್ದು ವಯಸ್ಸಾದವ್ರಿಗೆ ಪಲ್ಯ ಮಾಡಿ ಮಾಡೋದನ್ನು ತೋರಿಸ್ತಿದ್ದೀನಿ. ಅಂದರೆ ಅವ್ರಿಗೆ ನೀವು ಯಾವ ಥರ ಹೆಚ್ಚಿ ಬೇಯಿಸಿ ಮಾಡಿದ್ರೂ ಅವ್ರಿಗಾಗೋದಿಲ್ಲ, ಕಷ್ಟ ಆಗುತ್ತೆ ತಿನ್ನೋಕ್ಕೆ. ಹಾಗಾಗಿ ಅವ್ರಿಗಾಗುವಂಥದ್ದೇ, ವಯಸ್ಸಾದವರು ತುಂಬ ಪುಟ್ಟ ಮಕ್ಕಳು, ಅವ್ರಿಗಾಗೋ ಥರದ್ದೇ ಪಲ್ಯ ಮಾಡ್ತಿದ್ದೀನಿ. ವ ಎರಡು ನಾನು ತೊಗೊಂಡಿದ್ದೀನಿ, ಅದನ್ನು ತುರ್ಕೊಂಡಿದ್ದೀನಿ. ನವಿಲು ಕೋಸು ಎರಡು ನವಿಲು ಕೋಸು ಸಿಪ್ಪೆ ಸುಲಿದು ತುರಿದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಒಂದು ನಾಲ್ಕು ಕಾಳು ಮೆಂತ್ಯ, ಉಪ್ಪು, ಸರಿ ಸಾಸಿವೆ, ಇಂಗು, ತುಪ್ಪ. ನಾನು ತುಪ್ಪದಲ್ಲೇ ಒಗ್ಗರಣೆ ಹಾಕೋದು. ಸರಿ, ಇವಾಗ ಒಗ್ಗರಣೆ ಹಾಕಿ ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ಒಂದೇ ಒಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನು ತುರ್ಕೊಂಡಿದ್ದೀನಲ್ಲ ನಾನು ಆ ನವಿಲು ಕೋಸನ್ನ, ಅದನ್ನು ಸ್ವಲ್ಪ ಬಾಡಿಸ್ಕೋತೀನಿ. ಸುಮ್ಮನೆ ಫಸ್ಟು ಮೆಣಸಿನ್ಕಾಯಿ ಬಾಡಿಸ್ಕೋತೀನಿ, ಆಮೇಲೆ ಸ್ವಲ್ಪ ಬಾಡಿಸ್ಕೊಳ್ಳೋದು. ಅದು ನಾನು ರುಬ್ಬೋದು ರುಬ್ಬಬೇಕಾಗಿದೆ, ಹಾಗಾಗಿ ಇವಾಗ ಮೆಣಸಿನ್ಕಾಯಿತು ತೆಕ್ಕೋತಿದ್ದೀನಿ. ಇವಾಗ ಇದಕ್ಕೇ ನಾನು ಈ ನವಿಲು ಕೋಸಿದೆಯಲ್ಲ ಅದನ್ನು ಹಾಕಿಬಿಟ್ಟು ಸುಮ್ಮನೆ ಒಂದು ಸ್ವಲ್ಪ ಆ ಹಸಿ ವಾಸನೆ ಹೋಗೋದಕ್ಕೆ ಅಷ್ಟೇ, ಜಾಸ್ತಿ ಇದು ಮಾಡಬೇಕಿಲ್ಲ. ಅದನ್ನು ಬಾಡಿಸ್ಕೋತೀನಿ ನೀಟಾಗಿ ಅಷ್ಟೇ. ತುಂಬ ಬೇಯೋದು ಅದು ಆಮೇಲೆ ನಾನು ಇದು ಮಾ ಅದನ್ನು ಮಾಡ್ತೀನಿ ಅಂದು. ಇವಾಗ ಸುಮ್ಮನೆ ಬಾಡಿಸೋದಷ್ಟೆ, ಓಕೆನಾ? ಇವಾಗ ಇದನ್ನು ತೆಕ್ಕೋತೀನಿ, ಸಾಕು, ಜಾಸ್ತಿ ಏನಿಲ್ಲ. ಹ ಆ ಹಸಿ ವಾಸನೆ ಹೋಗೋದಕ್ಕೆ ಅಷ್ಟೇ. ಇದರಲ್ಲಿ ಅದನ್ನು ತೆಕ್ಕೋತೀನಿ ನೋಡಿ. ನಾಲ್ಕು ಕಾಳು ಮೆಂತ್ಯ, ಒಂಚೂರು ಒಂದು ಕಾಲು ಸ್ಪೂನ್ ಜೀರಿಗೆ, ಇದನ್ನು ಹುರ್ಕೋತಿದ್ದೀನಿ. ಹುರಿದಿರೋದನ್ನು ತೆಗೆದು ಅದರಲ್ಲಿ ಹಾಕ್ಕೋತೀನಿ.
Ja, sehr stark, klar.
ಇವಾಗ ಮಿಕ್ಸಿಗೆ ಹಾಕ್ತಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಸರಿ, ಇದು ಈ ನವಿಲು ಕೋಸು ತುರ್ಕೊಂಡು ಒಂಚೂರು ಬಾಡಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ. ಈ ಆಮೇಲೆ ಈ ಮೆಂತ್ಯ ಜೀರಿಗೆ ಅದನ್ನು ಹುರ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ. ಮತ್ತು ಈ ಕೊಬ್ಬರಿ ತುರಿದಿಟ್ಕೊಂಡಲ್ಲ ಅದನ್ನು ಹಾಕ್ತೀನಿ ರುಬ್ಬೋದಕ್ಕೆ. ಮತ್ತು ಈ ಕಲ್ಲುಪ್ಪು ಇಟ್ಕೊಂಡಿದ್ನಲ್ಲ ಅದಕ್ಕೆ ಆಗೋಷ್ಟು ಕಡಿಮೆನೇ ಹಾಕಿರ್ತೀನಿ, ಜಾಸ್ತಿ ಬೇಕಿಲ್ಲ ನಿಮಗೆ. ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನ ಹಾಕಿ ಇದನ್ನು ಈಗ ಮಿಕ್ಸಿಗೆ ಹಾಕ್ತೀನಿ.
ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಹೀಗೆ ನುಣ್ಣಗೆ ರುಬ್ಕೋಬೇಕು ಇದನ್ನು. ಇವಾಗ ಒಗ್ಗರಣೆ. ಇವಾಗ ನಾನು ಸ್ಟವ್ ಆನ್ ಮಾಡಿದ್ದೀನಿ, ತುಪ್ಪ ಹಾಕಿದ್ದೀನಿ. ನಾನೇನು ಜಾಸ್ತಿ ಏನು ತುಪ್ಪ ಹಾಕಿಲ್ಲ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಬೇಕಾದರೆ ಅವರು ಅನ್ನ ಕಲಿಸ್ಕೊಳ್ಳೋವಾಗ ಬೇಕಾದರೂ ತುಪ್ಪನೋ ಎಣ್ಣೆನೋ ಏನು ಬೇಕಾದರೂ ಹಾಕ್ಕೋಬೋದು. ಇವಾಗ ಇದು ಕಾದಿದೆ, ಇಂಗು ಸಾಸಿವೆ ಹಾಕ್ತೀನಿ. ಚೆನ್ನಾಗಿ ಚಿಟಪಟ ಅಂತ ಆಗಲಿ. ಹಿಂಗೆಲ್ಲ ಇಂಗು ಸಾಸಿವೆ ಆಗಿದೆ, ಸಾಸಿವೆ ಚೆನ್ನಾಗಾಗಿದೆ. ಒಂಚೂರು ಕರಿಬೇವು ಹಾಕಿ ಇವಾಗ ನಾನು ಇದನ್ನು ರುಬ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ತೀನಿ. ಎಲ್ಲ ಹಾಕಿದೆ ನಿಮಗೆ ರುಬ್ಬೋ ರುಬ್ಬೋದಕ್ಕೆ ಎಲ್ಲ ಹಾಕಿದೆ, ಉಪ್ಪೂ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಬಾಡಿಸ್ತೀನಿ. ನೋಡಿ, ಇದನ್ನು ಇವಾಗ ಬಾಡಿಸ್ತಾ ಇದ್ದೀನಿ. ಇನ್ನು ನೋಡಿ ಎಷ್ಟು ಬೇಗ ಆಯಿತು ಅಂದರೆ, ಸರಿಯಾಗಿ ಒಂದು ಐದು ನಿಮಿಷದಲ್ಲಿ ವಯಸ್ಸಾದವ್ರಿಗೆ ಒಂದು ಪಲ್ಯ ಮಾಡಿ ಅವರು ತೃಪ್ತಿಯಾಗಿ ತಿಂತಾರೆ ಪಾಪ. ಅದು ನಿಮಗೆ ಮೆತ್ತಗೆ ಬೇಯಿಸಿ ಕೊಡ್ತೀವಿ ಅವ್ರಿಗೆ, ಮೆತ್ ಅದು ಕೊಟ್ಟರೆ ಅವ್ರಿಗೆ ಮೆತ್ತ ಮೆತ್ತಗಿರುತ್ತೆ, ಅದು ಒಂಥರ ಅಸಹಿಸ್ಕೋತಾರೆ, ಇಷ್ಟ ಆಗಲ್ಲ ಅವ್ರಿಗೆ ಪಾಪ. ಅವ್ರು ಈ ಥರ ಮಾಡಿ ಕೊಟ್ಟಾಗ ನೀವು ಬೇಕಾದರೆ ನೋಡಿ ಅವ್ರಿಗೆ ಎಷ್ಟು ಇಷ್ಟಪಡ್ತಾರೆ ಅಂದರೆ, ನಾನೇ ಕಣ್ಣಾರೆ ನೋಡಿದ್ದೀನಿ. ಅನ್ನ ಕಲಿಸ್ಕೊಳ್ಳೋಕ್ಕೆ ಒಂದು ರುಚಿ ಇರುತ್ತೆ, ಅವ್ರಿಗೂ ಉಪ್ಪು ಖಾರ ಬೇಕು, ಆದರೆ ಒಂದು ಹದವಾಗಿ ಒಂದು ರುಚಿನೂ ಇರಬೇಕು. ಇದನ್ನು ಈ ಥರ ಮಾಡಿ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ನಾನು ಸುಮಾ ಒಂದು ಸುಮಾರು ಜನಕ್ಕೆ ನಾನು ಹೇಳೂ ಇದ್ದೀನಿ, ಮಾಡಿ ಕೊಟ್ಟಿದ್ದೀನಿ, ತುಂಬ ಇಷ್ಟಪಟ್ಟಿದ್ದಾರೆ. ನೋಡಿ, ಇವಾಗ ಇದು ಆಗಿದೆ. ನೋಡಿ, ಬಾಣಲೆ ಬಿಟ್ಕೊಂಡು ಬಂತು. ನಾನು ತುಂಬ ಹೊತ್ತು ಹುರಿದೆ ಮಾಡಿದೆ, ಏನೂ ಇಲ್ಲ, ಒಂದು ನಿಮಿಷ ಅಷ್ಟೆ. ಸರಿಯಾಗಿ ಒಂದು ನಿಮಿಷ ನಾನು ಈ ಥರ ಮಾಡಿದೆ, ಮುಗೀತು. ಆಫ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಹೋಳು, ತುಂಬ ಕಡಿಮೆ ನಿಂಬೆಹಣ್ಣು ಬೇಕಾದರೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಸಾಕು. ಇವಾಗ ಇದು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣು ಹಿಂಡಬೇಕು. ಇವಾಗ ನವಿಲು ಕೋಸಿಂದು ವಯಸ್ಸಾದವ್ರಿಗೆ ಪಲ್ಯ ರೆಡಿ ಆಯಿತು. ಇದು ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಅನ್ನಕ್ಕೆ ಹಾಕ್ಕೊಂಡು ಅವ್ರಿಗೆ ತುಪ್ಪ ಹಾಕ್ಕೊಂಡು ತಿನ್ನಬಹುದು, ಹೆಂಗೆ ಬೇಕಾದರೂ ಇದನ್ನು ಉಪಯೋಗಿಸ್ಬೋದು. ನಾನು ಒಂದು ಹಿಂದಿನ ಎಪಿಸೋಡಲ್ಲಿ ದೋಸೆ ಇದು ಮಾಡಿದ್ನಲ್ಲ, ಅದ್ರ ಜೊತೆಯಲ್ಲೂ ನೀವು ಇದನ್ನು ಇದು ಇದ್ರ ಜೊತೆ ಇದನ್ನು ಹಾಕ್ಕೊಂಡು ತಿನ್ಬಹುದು, ತುಂಬ ಚೆನ್ನಾಗಿರುತ್ತೆ. ಒಂದು ನೀವು ಒಂದು ಸ್ಪೂನ್ ತಿಂದರೆ ಅವರು ಪಲ್ಯ ಚೆನ್ನಾಗಿ ತರಕಾರಿ ಮೈಗೆ ಸೇರುತ್ತೆ, ಅವ್ರಿಗೆ ಅವರ ಆರೋಗ್ಯದಲ್ಲೂ ಒಳ್ಳೆ ಇದಾಗುತ್ತೆ, ಚೆನ್ನಾಗಿರುತ್ತೆ. ಅವ್ರಿಗೂ ಮನಸ್ಸಿಗೆ ಸಂತೋಷ ಆಗುತ್ತೆ, ತಿಂದಿದ್ದು ಸಮಾಧಾನ ಆಗುತ್ತೆ, ಪಲ್ಯ ತಿಂದಿದ್ದು ಸಮಾಧಾನ ಆಗುತ್ತೆ, ಊಟ ಮಾಡಿದ ಸಮಾಧಾನ ಆಗುತ್ತೆ. ಹಾಗಾಗಿ ಈ ಥರ ವಯಸ್ಸಾದವರಿದ್ದರೆ, ಮಕ್ಕಳಿದ್ದರೆ, ಇವನ್ ನಮಗೂ ತುಂಬ ಚೆನ್ನಾಗಿರುತ್ತೆ. ಮಾಡಿ ನಿಮಗೆ ನಿಮ್ಮ ಮನೆಯಲ್ಲೂ ಯಾರಾನ ವಯಸ್ಸಾದವರಿದ್ದರೆ ಅವ್ರಿಗೂ ಮಾಡಿಕೊಡಿ. Thank you.